ಈ ಒಂದು ಪಂಚಾಯತನ ಪೂಜಾ ಪದ್ಧತಿ ಎನ್ನುವುದು ಇಂತಹ ಒಂದು ಪದ್ಧತಿಯನ್ನು ಏರ್ಪಡಿಸಿ ಜನರಲ್ಲಿ ಯಾವುದೇ ವಿಧವಂತಹ ಸಂಘರ್ಷಗಳು ಬರದೇ ಇರುವ ಹಾಗೆ ಆ ಭಗವಂತನ ಹೆಸರಿನಲ್ಲಿ ಭಗವಂತನ ತಾರತಮ್ಯವನ್ನು ಹೇಳಿ ಆ ಒಂದು ಅದನ್ನು ಹೇಳುವುದರ ಮೂಲಕ ಯಾವುದೇ ವಿಧವಾದಂತಹ ಭೇದಗಳು ಇಲ್ಲಿ ಬರಬಾರದು ಅನ್ನುವಂತಹ ಉದ್ದೇಶದಿಂದಲೇ ಶಂಕರ ಭಗವತ್ಪಾದಾಚಾರ್ಯರು ಈ ಒಂದು ಪಂಚಾಯತನ ಪೂಜಾ ಪದ್ಧತಿಯನ್ನು ಪ್ರಾರಂಭ ಮಾಡಿಸಿದ್ದಾರೆ. ನನ್ನ ವಿಷ್ಣು ದೊಡ್ಡವನ, ಶಿವನು ದೊಡ್ಡವನ, ದೇವಿ ದೊಡ್ಡವಳ, ಇಂತಹ ವಿಚಾರಗಳಿಗೆ ಅವಕಾಶವನ್ನು ಕೊಡಬಾರದು. ಇದೇ ಈ ಎಲ್ಲ ರೂಪಗಳು ಸಹ ಒಬ್ಬನೇ ಪರಮಾತ್ಮನು ಲೋಕಾನುಗ್ರಹಕ್ಕಾಗಿ ಧರಿಸಿರುವಂತಹ ಅನೇಕ ವಿಧವಾದಂತಹ ರೂಪಗಳು. ಈ ಪ್ರತಿಯೊಂದು ರೂಪದ ಹಿಂದೆಯೂ ಇರತಕ್ಕಂತಹ ಚೈತನ್ಯವು ಒಂದೇ. ಅದರಿಂದಲೇ ನಾವು ನಮಗೆ ರಕ್ತಗತವಾಗಿ ಹೇಗೆ ಬಂದಿದೆ ಅಂತ ಕೇಳಿದರೆ, ಈ ಒಂದು ಧರ್ಮವನ್ನು ಅನುಸರಿಸುವಂತಹ ನಮ್ಮೆಲ್ಲರಿಗೂ ಸಹ ಶಂಕರ ಭಗವತ್ಪಾದಾಚಾರ್ಯರು ಮಾಡಿದಂತಹ ಈ ಒಂದು ಉಪದೇಶ ಮತ್ತು ಅವರು ಏರ್ಪಡಿಸಿದಂತಹ ಈ ಒಂದು ಪಂಚಾಯತನ ಪೂಜಾ ಪದ್ಧತಿ ಏನಿದೆಯೋ ಇದರ ಅನುಗುಣವಾಗಿ, ಇದರ ಅನುಸಾರವಾಗಿ ನಮಗೆಲ್ಲರಿಗೂ ಸಹ ರಕ್ತಗತವಾಗಿಯೇ ಏನು ಬಂದಿದೆ ಅಂತಂದರೆ, ಈಗ ನಾವು ಶಿವರಾತ್ರಿ ಬಂದಾಗ ಶಿವನ ಸನ್ನಿಧಿಗೆ ಹೋಗ್ತೀವಿ, ಶಿವನ ಪೂಜೆಯನ್ನು ಮಾಡಿಸ್ ಮಾಡ್ತೀವಿ, ಶಿವಾಲಯಕ್ಕೆ ಹೋಗ್ತೀವಿ, ಶಿವನ ಆರಾಧನೆಯನ್ನು ಮಾಡ್ತೀವಿ, ಮನೆಯಲ್ಲೂ ಶಿವನ ಆರಾಧನೆಯನ್ನು ಮಾಡ್ತೀವಿ. ತದನಂತರ ರಾಮನವಮಿ ಬಂತು ಅಂತಂದರೆ ರಾಮನ ದೇವಸ್ಥಾನಕ್ಕೆ ಹೋಗ್ತೀವಿ, ಕ್ಷೇತ್ರಗಳಿಗೆ ಹೋಗ್ತೀವಿ, ರಾಮನಿಗೆ ಪೂಜಾದಿಗಳನ್ನೆಲ್ಲ ಮಾಡ್ತೀವಿ, ಕಲ್ಯಾಣೋತ್ಸವಾದಿಗಳನ್ನೆಲ್ಲ ಮಾಡಿಸ್ತೀವಿ. ಹಾಗೆ ಕೃಷ್ಣಾಷ್ಟಮಿ ಬಂತು, ಒಂದೊಂದು ಹಬ್ಬ ಬಂದಾವಾಗಲೂ ಬಂದಾಗಲೂ ವಿಶೇಷವಾಗಿ ನಾವು ಆ ದೇವತೆಗಳ ಆರಾಧನೆಯನ್ನು ಮಾಡ್ತೀವಿ. ಆದರೆ ಇಂತಹ ಆರಾಧನೆಯನ್ನು ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ಯಾವುದೇ ವಿಧವಾದಂತಹ ತಾರತಮ್ಯ ಇಲ್ಲ. ಶಿವರಾತ್ರಿ ದಿವಸ ಶಿವನ ರೂಪದಲ್ಲಿರುವಂತಹ ಯಾವ ಪರಮಾತ್ಮನಿಗೆ ನಾವು ಆರಾಧನೆ ಮಾಡಿದ್ದೀವೋ, ರಾಮನವಮಿ ದಿವಸ ರಾಮನ ರೂಪದಲ್ಲಿರುವ ಅದೇ ಪರಮಾತ್ಮನಿಗೆ ನಾವು ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಇದು ನಮ್ಮ ಭಾವನೆ. ಈ ಒಂದು ಭಾವನೆ ರಕ್ತಗತವಾಗಿ ನಮಗೆ ಬಂದಿದೆ. ದೇವಿ ನವರಾತ್ರಿ ಸಂದರ್ಭಗಳಲ್ಲಿ ದೇವಿಯ ರೂಪದಲ್ಲಿರುವಂತಹ ಅದೇ ಪರಮಾತ್ಮನಿಗೆ ನಾವು ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ವಿನಾಯಕ ಚತುರ್ಥಿ ಬಂತು ಅಂದರೆ ಗಣಪತಿಯ ರೂಪದಲ್ಲಿರುವಂತಹ ಅದೇ ಪರಮಾತ್ಮನಿಗೆ ನಾವು ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಇದು ನಮಗೆ ರಕ್ತಗತವಾಗಿ ಬಂದಿರುವಂತಹ ಭಾವನೆ ಅಷ್ಟೇ ಹೊರತು ಶಿವರಾತ್ರಿ ದಿವಸ ಆದರೆ ಅದು ದೊಡ್ಡ ದೇವರು, ರಾಮನವಮಿ ದಿವಸ ಆದರೆ ಸಣ್ಣ ದೇವರು, ಅಥವಾ ರಾಮನವಮಿ ದಿವಸ ದೊಡ್ಡ ದೇವರು, ಶಿವರಾತ್ರಿ ದಿವಸ ಸಣ್ಣ ದೇವರಿಗೆ ಪೂಜೆ ಮಾಡಿದ್ದೀವಿ, ಈ ಥರದ ಭಾವನೆ ಇಲ್ಲ. ಈ ಭಾವನೆ ಬಂದಿಲ್ಲ ನಮಗೆ. ಶಿವರಾತ್ರಿ ದಿವಸ ಯಾವ ಈಗ ಹೇಳಿದಂತೆ ಆವತ್ತು ದೊಡ್ಡ ದೇವರು ಶಿವ, ಆದ್ದರಿಂದ ತುಂಬ ದೊಡ್ಡ ದೇವರು. ರಾಮನವಮಿ ಅಂತಂದರೆ ರಾಮ ವಿಷ್ಣು, ಆದ್ದರಿಂದ ಇವರು ಸಣ್ಣ ದೇವರು, ಅವನಿಗಿಂತ ಇವನು ಸಣ್ಣ, ಅಥವಾ ಇವನಿಗಿಂತ ಅವನು ಸಣ್ಣ, ಏನೋ ಒಂದು ಈ ರೀತಿಯಾದ ತಾರತಮ್ಯ. ಈ ಭಾವನೆ ಬಂದಿಲ್ಲ, ಈ ಭಾವನೆ ಇಲ್ಲ. ಯಾಕೆ ಅಂತಂದರೆ ನಮಗೆ ಹಿಂದಿನಿಂದಲೂ ಬಂದಿರುವಂತಹ ಆ ಸಮಸ್ತ ವೈದಿಕ ವಾಂಗ್ಮಯದ ಒಂದು ಸಿದ್ಧಾಂತ ಏನಿದೆಯೋ, ಒಬ್ಬನೇ ಪರಮಾತ್ಮ ಈ ಎಲ್ಲ ರೂಪಗಳಲ್ಲೂ. ಅಂದರೆ ಪರಮಾತ್ಮ ಒಬ್ಬನೇ ಆದರೆ ಇಷ್ಟೆಲ್ಲ ರೂಪಗಳನ್ನು ಯಾಕೆ ಧರಿಸಬೇಕಾಯ್ತು ಹಾಗಿದ್ರೆ ಅಂತಂದರೆ, ಆಯಾ ಸಂದರ್ಭಗಳು, ಒಂದೊಂದು ಸಂದರ್ಭದಲ್ಲೂ ಆಯಾ ಸಂದರ್ಭಕ್ಕೆ ಬೇಕಾದಂತೆ ಬೇರೆ ಬೇರೆ ರೂಪಗಳನ್ನು ಧರಿಸಬೇಕಾಗಿ ಬಂತ್ ಬಂತು.
ಅದಕ್ಕೆ ಏನು ಕಾರಣ ಅನ್ನೋದನ್ನೆಲ್ಲ ನಾವು ಪುರಾಣಗಳಿಂದ ತಿಳ್ಕೊಳ್ಬಹುದು. ಈಗ ಹಿರಣ್ಯಕಶಿಪುವಿನ ಸಂಹಾರ ಮಾಡಬೇಕು ಅಂತಂದ್ರೆ ನರಸಿಂಹನಾಗಿಯೇ ಬರಬೇಕಿತ್ತು. ಅಂದ್ರೆ ಹಾಗೇ ಬಂದು ಅವನನ್ನು ಸಂಹಾರ ಮಾಡೋಕ್ಕಾಗುವುದಿಲ್ಲ ಅಂತಲ್ಲ, ಭಗವಂತನಿಗೆ ಎಲ್ಲವೂ ಸಾಧ್ಯವೇ. ಆದರೆ ಕೊಟ್ಟಂತಹ ವರ, ಕೊಟ್ಟಂತಹ ಮಾತು, ಭಗವಂತನೇ ಮಾಡಿರುವಂತಹ ಒಂದು ವ್ಯವಸ್ಥೆ, ಅದಕ್ಕೆ ಧಕ್ಕೆ ಆಗಬಾರದು, ಆ ವ್ಯವಸ್ಥೆಗೂ ತೊಂದರೆ ಆಗಬಾರದು, ಅವನ ಸಂಹಾರವೂ ಆಗಬೇಕು. ಅದಕ್ಕಾಗಿ ಭಗವಂತ ಧರಿಸಿರುವಂತಹ ರೂಪ ನರಸಿಂಹನ ರೂಪ. ರಾಮ ಅವತಾರ ಅದು ಹಾಗೇನೆ. ಕೊಟ್ಟಂತಹ ಒಂದು ಮಾತು, ಅವನಿಗೆ ವರ ಇದೆ, ಆ ವರಕ್ಕೆ ಅನುಗುಣವಾಗಿ ಅವನನ್ನು ಸಂಹಾರ ಮಾಡಬೇಕು ಅಂತಂದ್ರೆ ಮನುಷ್ಯನಾಗಿಯೇ ಭಗವಂತ ಅವತಾರ ಮಾಡಿ ಬರಬೇಕಿತ್ತು, ರಾಮನ ರೂಪದಲ್ಲಿ ಅವತಾರ ಮಾಡಬೇಕು. ಹೀಗೆ ಬೇರೆ ಬೇರೆ ಸಂದರ್ಭಗಳು. ಅದರಿಂದ ಆ ಆಯಾ ಸಂದರ್ಭಗಳಲ್ಲಿ ಭಕ್ತರನ್ನು ಅನುಗ್ರಹ ಮಾಡುವುದಕ್ಕೋಸ್ಕರ, ದುಷ್ಟ ಸಂಹಾರ ಮಾಡುವುದಕ್ಕೋಸ್ಕರ ಭಗವಂತ ಧರಿಸಿದಂತಹ ಈ ರೂಪಗಳೇ ಇದೆಲ್ಲವೂ ಸಹ. ಆದರೆ ಒಬ್ಬನೇ ಭಗವಂತ ಇಷ್ಟೆಲ್ಲ ರೂಪಗಳನ್ನು ಧರಿಸಿದ್ದಾನೆ. ಆದ್ದರಿಂದ ಈ ಎಲ್ಲ ರೂಪಗಳ ಹಿಂದೆಯೂ ಇರತಕ್ಕಂತಹ ಚೈತನ್ಯ ಏನಿದೆಯೋ ಅದು ಒಂದೇ. ಆದರೆ ಭಕ್ತರ ಒಂದು ಅಭಿರುಚಿ ಅನ್ನೋದು ಒಂದೊಂದು ರೀತಿಯಾಗಿರುತ್ತೆ. ಭಗವಂತ ಒಬ್ಬನೇ, ಪ್ರತಿಯೊಂದು ರೂಪದಲ್ಲೂ ಇರತಕ್ಕಂತಹ ಚೈತನ್ಯವು ಒಂದೇ, ಪರಮಾತ್ಮ ಚೈತನ್ಯ, ಅದರಲ್ಲಿ ಯಾವುದೇ ವಿಧವಾದಂತಹ ಭೇದ ಇಲ್ಲ. ಆದರೆ ಏನಾಗುತ್ತೆ ಅಂತಂದ್ರೆ ಭಕ್ತರಿಗೆ ಅಭಿರುಚಿಗಳು, ಜನಗಳಿಗೆ ಅಭಿರುಚಿ ಅನ್ನೋದು ಒಂದೊಂದು ರೀತಿಯಾಗಿ ಇರುತ್ತೆ. ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಂತಹ ಅಭಿರುಚಿ ಇರುತ್ತೆ. ನಾವು ನೋಡಿದ್ರೆ ಲೋಕದಲ್ಲಿ ಒಬ್ಬರಿಗೆ ಬಿಳಿ ಬಣ್ಣ ಅಂದರೆ ಇಷ್ಟ, ಒಬ್ಬರಿಗೆ ಅರಶಿನದ ಬಣ್ಣ ಅಂದರೆ ಇಷ್ಟ, ಒಬ್ಬರಿಗೆ ಹಸಿರು ಬಣ್ಣ ಅಂದರೆ ಒಬ್ಬನಿಗೆ ಇಷ್ಟ. ಯಾಕ್ರಿ ನಿಮಗೆ ಬಿಳಿ ಬಣ್ಣನೇ ಯಾಕೆ ಇಷ್ಟ, ಅರಶಿನ ಬಣ್ಣ ಯಾಕೆ ಇಷ್ಟ ಇಲ್ಲ ಅಂತ ಕೇಳಕ್ಕಾಗೋದಿಲ್ಲ. ಅದು ಅವರ ಅಭಿರುಚಿ ಅಷ್ಟೇ. ಅದಂದ್ರೆ ಅವರಿಗೆ ಇಷ್ಟ, ಯಾಕೆ ಇಷ್ಟ ಆಗ್ಲಿಕ್ಕೆ ಏನು ಕಾರಣ ಅಂತ ಹೇಳಕ್ಕಾಗೋದು ಅಂತ ಕೇಳಕ್ಕಾಗೋದಿಲ್ಲ. ಅದು ಅವರಿಗೆ ಅವರಿಗೆ ಅಭಿರುಚಿ ಅನುಸಾರವಾಗಿ ಇದು ಇದು ಅಂತಂದ್ರೆ ಅವರಿಗೆ ಇಷ್ಟ. ಹಾಗೆ ಅದು ಅದೇ ಬೇರೆಯವನಿಗಾದ್ರೆ ಅದಷ್ಟು ಹಿಡಿಸುವುದಿಲ್ಲ, ಬೇರೆಯವನಿಗೆ ಇನ್ನೊಂದು ಬಣ್ಣ ಅಂತಂದ್ರೆ ತುಂಬಾ ಇಷ್ಟ. ಹೀಗೆ ಬರೀ ಒಂದು ಬಣ್ಣದ ವಿಷಯದಲ್ಲಿ ಮಾತ್ರ ಅಲ್ಲ, ಅನೇಕ ವಿಚಾರಗಳಿವೆ ಲೋಕದಲ್ಲಿ, ಅನೇಕ ವಿಷಯಗಳಿವೆ. ಅದರಿಂದ ಅಲ್ಲೇನಿದೆ, ಅಲ್ಲಿಲ್ಲದೆ ಇರುವಂತಹದ್ದು ಅಲ್ಲೇನಿದೆ, ಅಲ್ಲಿಲ್ಲದೆ ಇರುವಂತಹದ್ದು ಇಲ್ಲೇನಿದೆ ಅಂತ ಹೀಗೆಲ್ಲ ಕೇಳಕ್ಕಾಗುವುದಿಲ್ಲ. ಅದು ಏನೋ ಇವರಿಗೆ ಹಿಡಿಸಿದೆ. ಆದ್ದರಿಂದ ಈ ಅಭಿರುಚಿ ಅನ್ನೋದು ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾಗಿರುತ್ತೆ. ಅದರಿಂದ ಅವರವರ ಅಭಿರುಚಿಗೆ ತಕ್ಕಂತೆ ಪರಮಾತ್ಮನ ಅನೇಕ ರೂಪಗಳಲ್ಲಿ ಯಾವ ರೂಪವನ್ನು ಬೇಕಾದರೂ ಆರಾಧನೆ ಮಾಡ್ಬೋದು. ಆದರೆ ಫಲದಲ್ಲಿ ಮಾತ್ರ ವ್ಯತ್ಯಾಸ ಇಲ್ಲ. ಆದರೆ ನಮ್ಮ ಅಭಿರುಚಿಗೆ ತಕ್ಕಂತೆ ನಾವು ಒಂದು ರೂಪದ ಆರಾಧನೆಯನ್ನು ಮಾಡ್ತಾ ಬೇರೆ ರೂಪವನ್ನು ನಿಂದನೆ ಮಾಡುವುದು, ಅದಕ್ಕಿಂತ ಇದು ಕಡಿಮೆ ಅಂತ ಹೇಳುವುದು, ಹೀಗೆಲ್ಲ ಮಾಡುವುದು ಅಂತಂದ್ರೆ ಅದು ತುಂಬ ದೊಡ್ಡ ಪಾಪ. ಅದರಿಂದ ತುಂಬ ಪಾಪವನ್ನು ನಾವು ಅನುಭವಿಸಬೇಕಾಗಿ ಬರುತ್ತೆ ಅನ್ನುವಂತಹ ವಿಷಯಗಳನ್ನು ಶಾಸ್ತ್ರಗಳೇ ಹೇಳ್ತಾ ಇವೆ. ಯಾರು ಈ ರೀತಿಯಾಗಿ ತಾರತಮ್ಯ ಭಾವನೆಯಿಂದ ನೋಡ್ತಾರೋ ಅವರು ತುಂಬ ದುಃಖವನ್ನು ಅನುಭವಿಸಬೇಕಾಗಿ ಬರುತ್ತೆ ಅನ್ನುವಂತಹ ವಿಚಾರಗಳನ್ನು ನಮಗೆ ಪುರಾಣಾದಿಗಳೇ ಹೇಳ್ತಾ ಇವೆ. ಅದರಿಂದಲೇ ಶಂಕರ ಭಗವತ್ಪಾದಾಚಾರ್ಯರು ಸಹ ಏನು ಮಾಡಿದ್ದಾರೆ, ಅನೇಕ ದೇವತಾ, ಪ್ರಾಯ ಎಲ್ಲ ದೇವತೆಗಳ ಮೇಲೂ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಯಾಕೆ ಅಂತ ಕೇಳಿದರೆ, ಒಬ್ಬನೇ ಭಗವಂತ ಇಷ್ಟು ರೂಪಗಳಲ್ಲಿದ್ದರೂ ಅನೇಕ ವಿಧವಾದಂತಹ ದೇವತಾ ಸ್ವರೂಪಗಳ ಮೇಲೆ ಸ್ತೋತ್ರಗಳನ್ನು ರಚನೆ ಮಾಡೋದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಅವರವರ ಅಭಿರುಚಿಗೆ ತಕ್ಕಂತೆ ಯಾವ ರೂಪವು ಹೆಚ್ಚು ಇಷ್ಟವಾಗುತ್ತೋ ಆ ಒಂದು ರೂಪದಲ್ಲಿ ಸ್ಥಿರವಾದ ಬುದ್ಧಿಯನ್ನಿಟ್ಟುಕೊಂಡು ಆ ರೂಪವನ್ನು ವಿಶೇಷವಾಗಿ ಆರಾಧನೆ ಮಾಡಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಲಿ ಅನ್ನುವಂತಹ ಉದ್ದೇಶದಿಂದಲೇ ಈ ಒಂದು ಸ್ತೋತ್ರಗಳನ್ನು, ಅನೇಕ ದೇವತಾ ಸ್ತೋತ್ರಗಳನ್ನು ಸಹ ಅವರು ರಚನೆ ಮಾಡಿದ್ದಾರೆ. ಹಾಗಾಗಿ ಈ ದೇವರಿಗೆ ಸ್ತೋತ್ರ ರಚನೆ ಮಾಡಿದ್ರು ಅಂತಂದ್ರೆ ಅದರ ಅರ್ಥ ಹಾಗಾದ್ರೆ ಬೇರೆ ದೇವರು ಚಿಕ್ಕವರು ಅಂತ ಅರ್ಥ ಅಲ್ಲ. ಆದ್ದರಿಂದ ಹೀಗೆ ಆ ಒಂದು ದೇವತಾ ತಾರತಮ್ಯ ಅನ್ನುವುದು ಸರಿಯಲ್ಲ. ಇದು ಎಲ್ ಒಬ್ಬನೇ ಪರಮಾತ್ಮ ಇಷ್ಟು ರೂಪಗಳಲ್ಲಿದ್ದಾನೆ ಅನ್ನುವಂತಹ ವಿಷಯವನ್ನೇ ಶಾಸ್ತ್ರಗಳು ನಮಗೆ ಉಪದೇಶ ಮಾಡ್ತಾ ಇವೆ. ಆದ್ದರಿಂದ ಇದನ್ನ ನಾವು ಚೆನ್ನಾಗಿ ತಿಳ್ಕೊಳ್ಳಬೇಕು. ಇಲ್ಲಿ ವಿಶೇಷವಾಗಿ ಅದರಿಂದಲೇ ಪಂಚಾಯತನ ಅಂತ ಈಗ ಹೇಳಿದೀವಲ್ಲ, ಪಂಚಾಯತನ ಅಂತಂದ್ರೆ ಒಂದೇ ಪೀಠದಲ್ಲಿ ಐದು ದೇವತೆಗಳನ್ನು, ಶಿವ, ವಿಷ್ಣು, ದೇವಿ, ಗಣಪತಿ, ಸೂರ್ಯ, ಈ ಐದು ದೇವತೆಗಳನ್ನು ಒಂದೇ ಪೀಠದಲ್ಲಿಟ್ಟು ಆರಾಧನೆ ಮಾಡುವುದು, ಸಮಾನವಾಗಿ ಎಲ್ಲ ದೇವತೆಗಳಿಗೂ ಆರಾಧನೆಯನ್ನು ಮಾಡುವುದು. ಆದರೆ ಇಲ್ಲೇನಾಗಿದೆ ಅಂತಂದ್ರೆ ಈ ಆರಾಧನೆಯಲ್ಲೂ ಶಿವ ಪಂಚಾಯತನ, ವಿಷ್ಣು ಪಂಚಾಯತನ, ಶಕ್ತಿ ಪಂಚಾಯತನ ಅಂತೆಲ್ಲ ಭೇದಗಳಿವೆ. ಈ ಭೇದಗಳು ಸಹ ಯಾತಕ್ಕಾಗಿ ಬಂದಿದ್ದು ಅಂತಂದ್ರೆ ಮತ್ತೆ ಪುನಃ ಈ ದೇವರು ದೊಡ್ಡವರು, ಆ ದೇವರು ದೊಡ್ಡವರು ಅಂತಲ್ಲ. ಈ ಭೇದಗಳು ಯಾಕೆ ಬಂದಿದ್ದು ಅಂದ್ರೆ ಈಗ ಹೇಳಿದಂತೆ ಅಭಿರುಚಿ, ನಮ್ಮ ಅಭಿರುಚಿ. ಈಗ ಎಲ್ಲ ದೇವತೆಗಳಲ್ಲೂ ಎಲ್ಲ ರೂಪದಲ್ಲೂ ಇರತಕ್ಕಂತಹ ಭಗವಂತ ಒಬ್ಬನೇ, ಅಲ್ಲಿ ಯಾವುದೇ ವಿಧವಂತಹ ಭೇದ ಇಲ್ಲ. ಆದರೆ ಈ ರೂಪ ಅಂದ್ರೆ ನಮಗೆ ಹೆಚ್ಚು ತುಂಬಾ ಇಷ್ಟ. ಅಂದರೆ ರೂಪಗಳು, ಆ ದೇವತೆಯು ಧರಿಸಿರುವಂತಹ ರೂಪಗಳು ಬೇರೆ ಬೇರೆ ರೀತಿಯಾಗಿವೆ, ಒಂದೊಂದು ರೂಪವು ಬೇರೆ ಬೇರೆ ಒಂದೊಂದು ಥರ ಇದೆ. ಆ ರೂಪಗಳಲ್ಲಿ ಈ ರೂಪ ಅಂದ್ರೆ ನಮಗೆ ಹೆಚ್ಚು ಇಷ್ಟ. ಈ ರೂಪದಲ್ಲಿರುವಂತಹ ಪರಮಾತ್ಮನನ್ನು ಆರಾಧನೆ ಮಾಡುವುದು ಅಂತಂದ್ರೆ ನಮಗದು ಹೆಚ್ಚು ಇಷ್ಟವಾಗುತ್ತೆ. ಈ ರೀತಿಯಾಗಿ ಯಾರಿಗಾಗುತ್ತೋ ಅವರು ಆಯಾ ದೇವತೆಗಳನ್ನು ಪ್ರಧಾನವಾಗಿ, ಆಯಾ ದೇವತೆಯನ್ನು ಪ್ರಧಾನವಾಗಿಟ್ಟುಕೊಂಡು ಪಂಚಾಯತನ ಆರಾಧನೆ. ಹಾಗಂತ ಹೇಳಿ ಈ ರೂಪವು ನಮಗೆ ಹೆಚ್ಚು ಇಷ್ಟವಾಯಿತು, ಈ ರೂಪದಲ್ಲಿರುವ ಪರಮಾತ್ಮನ ಆರಾಧನೆಯನ್ನು ಮಾಡುವುದು ನಮಗೆ ಹೆಚ್ಚು ಇಷ್ಟ ಅನ್ನೋದ್ರ ಮಾತ್ರಕ್ಕೆ ಉಳಿದದ್ದನ್ನೆಲ್ಲ ತೆಗೆಯಬಾರದು, ಹಾಗೆಲ್ಲ ತೆಗೆಯುವ ಹಾಗಿಲ್ಲ. ಉಳಿದ ರೂಪಗಳು ಸಹ ಅಲ್ಲಿರಲೇಬೇಕು. ಆದರೆ ಈ ಒಂದು ರೂಪ ನಮಗೆ ಹೆಚ್ಚು ಆಸಕ್ತಿ ಇಷ್ಟವಾಗಿದೆ, ಆದ್ದರಿಂದ ಆ ಒಂದು ಅದನ್ನು ನಾವು ಪ್ರಧಾನವಾಗಿಟ್ಟುಕೊಂಡು ಆರಾಧನೆ ಮಾಡಬಹುದು ಅಂತ ಹೇಳಿ ಈ ಪಂಚಾಯತನದಲ್ಲೂ ಮತ್ತೆ ಪುನಃ ಶಿವ ಪಂಚಾಯತನ, ಶಕ್ತಿ ಪಂಚಾಯತನ, ವಿಷ್ಣು ಪಂಚಾಯತನ ಅನ್ನುವಂತಹ ಭೇದವೂ ಸಹ ಬಂದಿರುವುದು ಅದಕ್ಕೋಸ್ಕರ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.